ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎಲ್ಲರಿಗೂ ತುಂಬಾ ಉಪಯೋಗ ಆಗುವಂಥ ಒಂದು ವಿಷಯನ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಏನು ಅಂತಂದರೆ, ಎಲ್ಲರದು ಒಂದೇ ಸಮಸ್ಯೆ ಆಗಿರುತ್ತೆ. ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾನೇ ಇಲ್ಲ. ನಾವು ಬೆಳಗ್ಗೆಯಿಂದ ರಾತ್ರಿ ತನಕ ತುಂಬಾ ಕಷ್ಟಪಟ್ಟು ದುಡಿತಾ ಇದ್ದೀರಿ, ಆದರೂ ನಮಗೆ ಮಂತ್ ಎಂಡ್ ಆಗಷ್ಟರಲ್ಲಿ 1 ರೂಪಾಯಿ ಕೂಡ ಹಣ ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ. ಇನ್ನೂ ಸ್ವಲ್ಪ ಜನ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಆದರೂ ನನಗೆ ಬಿಸ್ನೆಸ್ ಚೆನ್ನಾಗೇ ಆಗ್ತಾ ಇದೆ, ಆದರೆ ನನಗೆ ಬಂದಂಥ ಹಣ ಎಲ್ಲಿ ಹೋಗುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಬಂದಂಥ ಹಣ ಹಾಗೆಯೇ ನೀರಿನ ಥರ ಖರ್ಚಾಗ್ತಾ ಇದೆ, ಕೈಯಲ್ಲಂತೂ 1 ರೂಪಾಯಿ ಕೂಡ ನಿಲ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಇನ್ನೊಂದು ಸ್ವಲ್ಪ ಜನ ನಮಗೆ ಮದುವೆ ಮಾಡುವಂಥ ಮಕ್ಕಳು ಮನೇಲಿದ್ದಾರೆ, ಶುಭ ಸಮಾರಂಭಗಳೇ ನಮ್ಮ ಮನೇಲಿ ಒಂದು ಶುಭ ಸಮಾರಂಭ ನಡೀತಾ ಇಲ್ಲ, ಯಾವುದೋ ಒಂದು ಸಣ್ಣ ಪೂಜೆ ಮಾಡಿಸೋಣ ಅಂತಂದರೂ ಯಾವುದೋ ಒಂದು ಅಡ್ಡಿ ಆತಂಕ ಬರ್ತಾನೆ ಇರುತ್ತೆ. ಮನೇಲೊಂದು ಪೂಜೆ ಮಾಡೋಕ್ಕಾಗ್ತಾ ಇಲ್ಲ, ಯಾವುದೇ ಶುಭ ಸಮಾರಂಭಗಳು ನಡೀತಾ ಇಲ್ಲ, ಮಕ್ಕಳು ಮದುವೆಗೆ ವಯಸ್ಸಿಗೆ ಬಂದಿದ್ದಾರೆ, ಆದರೆ ಮದುವೆ ಮಾಡೋಕ್ಕೂ ಆಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಇನ್ನು ಎಂಗೇಜ್ಮೆಂಟ್ ಕೂಡ ಆಗಿದೆ, ಆದರೆ ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಅಥವಾ ಮದುವೆಗೆ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ, ಏನೇ ಮಾಡಿದ್ರು ರಿಜೆಕ್ಟ್ ಆಗ್ತಾ ಇದೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಇನ್ನು ನಾನು ಕೆಲಸಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ, ಕೆಲವು ಎಲ್ಲ ಅಟೆಂಡ್ ಮಾಡಿ ಬಂದಿರ್ತೀನಿ, ಆದರೂ ನನಗೆ ಕೆಲಸ ಆಗ್ತಾ ಇಲ್ಲ, ತುಂಬಾ ಕಷ್ಟದಲ್ಲಿದ್ದೀನಿ, ತುಂಬಾ ಕಷ್ಟಪಟ್ಟು ನಾನು ಎಷ್ಟೇ ಪ್ರಯತ್ನ ಪಟ್ಟರು ನನಗೆ ಕೆಲಸ ಅನ್ನೋದು ಸಿಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ಸಿಂಪಲ್ ರೆಮಿಡಿನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನಕ್ಕೆ ಉಪಯೋಗ ಆಗಿದೆ ಈ ರೆಮಿಡಿ, ಹಾಗಾಗಿ ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಮಾಡಬೇಕು ಅನ್ನೋದಾದರೆ, ನೀವು 11 ತೆಂಗಿನಕಾಯಿನ ತಗೊಳ್ಳಿ. ಈ 11 ತೆಂಗಿನಕಾಯಿನ ತಗೊಂಡು ನೀವು ಗುರುವಾರ ಅಥವಾ ಸೋಮವಾರ ಈಶ್ವರನ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಈಶ್ವರನ ದೇವಸ್ಥಾನಕ್ಕೆ ಹೋಗಿ ನೀವು ಆ 11 ತೆಂಗಿನಕಾಯಿನ ನೀವು ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಅದನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಿಮಗೆ ಏನು ಕಷ್ಟ ಇದೆ, ಕೊಟ್ಟಂಥ ಹಣ ವಾಪಸ್ ಬರಬೇಕು ಅನ್ನೋದಾಗಲಿ, ಅಥವಾ ದುಡಿದಂಥ ದುಡ್ಡು ಕೈಯಲ್ಲಿ ನಿಲ್ಲಬೇಕು ಅನ್ನೋದಾಗಲಿ, ಅಥವಾ ನನಗೆ ಒಳ್ಳೆಯ ಕಡೆ ಕೆಲಸ ಸಿಗಲಿ ಅನ್ನೋದಾಗಲಿ, ಅಥವಾ ನಮ್ಮ ಮನೆಯಲ್ಲಿ ಶುಭ ಸಮಾರಂಭಗಳು ನಡೀಲಿ, ನಮ್ಮ ಮನೆಯಲ್ಲಿ ಮದುವೆ ಮಾಡುವಂಥ ಮಕ್ಕಳಿದ್ದಾರೆ, ಮದುವೆ ಆಗಲಿ ಬೇಗ ಅಂತ ನೀವು ಆ 11 ತೆಂಗಿನಕಾಯಿನ ಕೈಯಲ್ಲಿ, ಆ ಬ್ಯಾಗ್ ಏನಿದೆ ಆ ಬ್ಯಾಗನ್ನು ಕೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ನೀವು ಈಶ್ವರನ ದೇವಸ್ಥಾನಕ್ಕೆ ಕೊಡಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಆ ತೆಂಗಿನಕಾಯಿನ ಒಡ್ಸೋಕ್ಕೆ ಹೋಗಬೇಡಿ. ಈಶ್ವರನ ದೇವಸ್ಥಾನಕ್ಕೆ ಕೊಟ್ಟು ನೀವು ಮತ್ತೆ ವಾಪಸ್ ತೊಗೊಬಾರ್ದು. ನೀವು ಪುರೋಹಿತರಿಗೆ ಅಥವಾ ಈಶ್ವರನ ದೇವಸ್ಥಾನಕ್ಕೆ ಕೊಟ್ಟು ವಾಪಸ್ ಬಂದ್ಬಿಡ್ಬೇಕು ಅಷ್ಟೇ. ಅದೇ ಕಾರಣಕ್ಕೂ ಆ ತೆಂಗಿನಕಾಯಿನ ನೀವು ವಾಪಸ್ ತರಬಾರ್ದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಒಂದು ವಾರ ಮಾಡಿ ನೋಡಿ, ನಿಮಗೆ ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. ಕೊಟ್ಟಂಥ ಹಣ ಸ್ವಲ್ಪ ಆದರೂ ವಾಪಸ್ ಬರೋದಾಗಲಿ, ಅಥವಾ ದುಡಿದಂಥ ಹಣ ಕೈಯಲ್ಲಿ ನಿಲ್ಲೋದಕ್ಕೂ ಶುರು ಆಗುತ್ತೆ. ಮನೇಲಿ ಒಂದು ಸಣ್ಣ ಸಣ್ಣ ಪೂಜೆ ಮಾಡೋದಕ್ಕೂ ಶುರು ಆಗುತ್ತೆ ಸ್ನೇಹಿತರೆ. ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಚೇಂಜಸ್ ಎಷ್ಟಾಗುತ್ತೆ ಅಂತ ಗೊತ್ತಾಗ್ತಾ ಇರುತ್ತೆ. ಇದ್ರ ಜೊತೆ ಇನ್ನೊಂದು ರೆಮಿಡಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದು ಏನು ಅಂತ ಅನ್ನೋದಾದರೆ, ಈಗಂತೂ ಲೇಡೀಸ್ ಕೆಲಸ ಮಾಡಲೇಬೇಕು, ಗಂಡ ಹೆಂಡತಿ ಇಬ್ಬರೂ ದುಡಿಲೇಬೇಕು ಈಗಿನ ಪರಿಸ್ಥಿತಿಲಂತೂ. ಆಗಿರ್ಬೇಕಂದ್ರೆ ಲೇಡೀಸ್ ಕೆಲಸಕ್ಕೆ ಹೋದಲ್ಲಿ ಅವರ ಮೇಲಾಧಿಕಾರಿಗಳ ಕಾಟ ಕಿರುಕುಳ ಅಂತೂ ಇದ್ದೇ ಇರುತ್ತೆ. ಎಂತಹ ಒಳ್ಳೆ ಪೊಸಿಷನ್ನಲ್ಲಿದ್ದರೂ ಕೂಡ ಅಂಥವ್ರಿಗೂ ಕೂಡ ಈ ಮೇಲಾಧಿಕಾರಿಗಳ ಕಾಟ ಅಂತೂ ಇದ್ದೇ ಇರುತ್ತೆ ಸ್ನೇಹಿತರೆ. ಅಂಥವರು ಏನು ಮಾಡಬೇಕು? ಈಗ ಕೆಲಸಕ್ಕೆ ಹೋಗದೆ ಮನೇಲಿ ಇರೋದಕ್ಕೂ ಆಗಲ್ಲ. ಈಗಿನ ಪರಿಸ್ಥಿತಿಲಿ ಈಗಿನ ರೇಟ್ ನೋಡಿದ್ರಂತೂ ಇಬ್ಬರೂ ದುಡಿಲೇಬೇಕಂತದ್ದು. ಒಂದು ಮಗುನ ಸ್ಕೂಲಿಗೆ ಕಳಿಸ್ಬೇಕು ಅಂತಂದರೆ ಗಂಡ ಹೆಂಡತಿ ಇಬ್ಬರು ಕಷ್ಟಪಟ್ಟು ದುಡಿದ್ರೇ ಆ ಮಗುಗೆ ಒಳ್ಳೆ ಎಜುಕೇಷನ್ ಕೊಡೋಕ್ಕಾಗೋದು. ಅಥವಾ ಅವರು ಕೂಡ ಚೆನ್ನಾಗಿರಬೇಕು ಅಂತಂದರೆ ಇಬ್ಬರೂ ಕೂಡ ದುಡಿಲೇಬೇಕು. ಅಂತಹ ಪರಿಸ್ಥಿತಿಯಲ್ಲಿ ಕಷ್ಟಪಟ್ಟು ಈಗ ಲೇಡೀಸ್ ಕೆಲ್ಸಕ್ಕೆ ಹೋಗ್ತಾರೆ. ಆದರೆ ಅವರ ಮೇಲಾಧಿಕಾರಿಗಳು ತುಂಬಾ ಕಿರುಕುಳ ಕೊಡ್ತಾ ಇರ್ತಾರೆ. ಆ ಟೈಮಲ್ಲಿ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಿದ ಹಾಗೆ ಆದಿತ್ಯ ಹೃದಯವನ್ನು ನೀವು ಪ್ರತಿದಿನ 48 ದಿನ ಸ್ನೇಹಿತರೆ, ಪ್ರತಿದಿನ 3 ಬಾರಿ ಪಠಣೆ ಮಾಡಬೇಕು. ನೀವು ಬೆಳಗ್ಗೆ ಎದ್ದಲ್ಲಿ ನೀವು ಸೂರ್ಯ ದೇವನಿಗೆ ಆರ್ಘ್ಯ ಕೊಡೋದಾಗಲಿ, ಹಾಗೇನೆ ನೀವು ಆದಿತ್ಯ ಹೃದಯವನ್ನು ದಿನಕ್ಕೆ 3 ಬಾರಿ ಪಠಣೆ ಮಾಡಿ 48 ದಿನ ಮಾಡೋಷ್ಟರಲ್ಲೇ ನಿಮಗೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಅಕಸ್ಮಾತ್ ನನಗೆ ಮಾಡೋಕ್ಕಾಗಲ್ಲ, 3 ಟೈಮು ಮಧ್ಯಾಹ್ನ ಮಾಡೋಕ್ಕಾಗಲ್ಲ, ಆಫೀಸಲ್ಲಿ ಇರ್ತೀನಿ, ಕೆಲಸದಲ್ಲಿ ಬ್ಯುಸಿ ಇರ್ತೀನಿ ಅನ್ನೋರು ನೀವು ಅಟ್ಲೀಸ್ಟ್ ಬೆಳಗ್ಗೆ ಬೇಗ ಎದ್ದು ನೀವು ಈ ಆದಿತ್ಯ ಹೃದಯವನ್ನು ಪಠಣೆ ಮಾಡಿ ನೀವು ಸೂರ್ಯದೇವನಿಗೆ ಆರ್ಘ್ಯ ಕೊಡ್ಬೋದು. ಇನ್ನು ರಾತ್ರಿ ಮಲಗೋ ಸಮಯದಲ್ಲೂ ಕೂಡ ನೀವು ಈ ಆದಿತ್ಯ ಹೃದಯವನ್ನು ನೀವು ಪಠಣೆ ಮಾಡಿ ಮಲಗೋದ್ರಿಂದ ನಿಮಗೆ ಇನ್ನು ಸಂಡೇ ಅಂತೂ ರಜಾ ಇರುತ್ತೆ ಸ್ನೇಹಿತರೆ. ಆ ದಿನ ಅಟ್ಲೀಸ್ಟ್ 3 ಸಾರಿ ಮಾಡಿ ನೀವು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಈ ಪಠಣೆಯನ್ನು ಆದಿತ್ಯ ಹೃದಯನ ನೀವು ಪಠಣೆ ಮಾಡೋದ್ರಿಂದ ನಿಮಗೆ ಏನು ಕೆಲಸದಲ್ಲಿ ಮೇಲಾಧಿಕಾರಿಗಳ ಕಿರುಕುಳ ಕೊಡ್ತಾ ಇರ್ತಾರೆ, ಹಿಂಸೆ ಕೊಡ್ತಾ ಇರ್ತಾರೆ ನೋಡಿ, ಅದೆಲ್ಲ ಕಡಿಮೆ ಆಗುತ್ತೆ ಸ್ನೇಹಿತರೆ. 48 ದಿನ ಒಂದು ಮಂಡಲ ಅಂತ ಇದೆ ಸ್ನೇಹಿತರೆ. ಈ 48 ದಿನ ನೀವು ಮಾಡ್ಬೋದು. ನಿಮಗೆ ಮಧ್ಯದಲ್ಲಿ ಪೀರಿಯಡ್ಸ್ ಆದರೆ 5 ದಿನ ಸ್ಕಿಪ್ ಮಾಡಿ ಮತ್ತೆ ನೀವು ಪಠಣೆ ಮಾಡೋದಕ್ಕೆ ಶುರು ಮಾಡಿ ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಮೂರನೇ ರೆಮಿಡಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಏನು ಅಂತಂದರೆ, ತುಂಬ ಜನ ಜಾಬಿಗೆ ಸರ್ಚ್ ಮಾಡ್ತಾ ಇರ್ತೀರ, ತುಂಬ ಜನ ಕೆಲಸ ಹುಡುಕ್ತಾ ಇರ್ತೀರ, ಇಂಟರ್ವ್ಯೂಸ್ ಕೂಡ ಕೊಟ್ಟಿರ್ತೀರ, ಆದರೆ ಇನ್ನೇನು ಕೆಲಸ ಸಿಕ್ತು ಅನ್ನೋಷ್ಟರಲ್ಲೇ ರಿಜೆಕ್ಟ್ ಆಗಿರುತ್ತೆ. ಈ ರೀತಿಯಾಗಿ ತುಂಬ ಜನಕ್ಕೆ ಆಗಿರುತ್ತೆ. ತುಂಬ ಕಷ್ಟದಲ್ಲಿರ್ತೀರ, ಒಂದು ಕೆಲಸ ಸಿಕ್ಕಿದ್ರೆ ಸಾಕಪ್ಪ ನನಗೆ ತುಂಬಾ ಕಷ್ಟದಲ್ಲಿದ್ದೀನಿ, ಮನೆ ಸಂಸಾರ ನಡೆಸಬೇಕು, ಮನೆ ನಡೆಸಬೇಕು, ಮಕ್ಕಳನ್ನ ಓದಿಸ್ಬೇಕು, ಹಾಗೆಯೇ ಅಪ್ಪ ಅಮ್ಮನಿಗೆ ಹುಷಾರಿಲ್ಲ ಅವ್ರನ್ನೂ ಕೂಡ ನೋಡ್ಕೊಬೇಕು ಅಂತ ತುಂಬಾ ಕಷ್ಟಪಟ್ಟು ಕೆಲಸ ಹುಡುಕ್ತಾ ಇರ್ತೀರ. ಅದು ಇನ್ನೇನು ಕೆಲಸ ಆಯಿತು ಅಥವಾ ಇನ್ನೇನು ಕೆಲಸ ಹೋಗಿ ಕೇಳಿದ್ರೆ ಅವ್ನು ಕೊಡ್ತೀನಿ, ಕೆಲಸ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ, ಆದರೆ ಕೆಲಸ ಮಾತ್ರ ಸಿಗ್ತಾ ಇರಲ್ಲ. ತುಂಬ ಇಂಟರ್ವ್ಯೂಸ್ ಎಲ್ಲ ನೀವು ಅಟೆಂಡ್ ಮಾಡಿ ಮಾಡಿ ನಿಮಗೆ ಬೇಜಾರಾಗ್ಬಿಟ್ಟಿರುತ್ತೆ ಸ್ನೇಹಿತರೆ. ಈ ರೀತಿ ಕೂಡ ಆಗ್ತಾ ಇರುತ್ತೆ. ಅಂಥದಕ್ಕೆ ಏನು ಮಾಡ್ಬೋದು ಪರಿಹಾರ ಅನ್ನೋದಾದರೆ, ನೀವು ಇದನ್ನು 7 ಶನಿವಾರಗಳು ಮಾಡಬೇಕಾಗತ್ತೆ, ಬೇರೆ ದಿನ ಮಾಡೋಕ್ಕೆ ಬರಲ್ಲ. ಯಾಕೆ ಅಂತಂದರೆ ನಮಗೆ ಶನಿ ಮಹಾತ್ಮನ ನಮಗೆ ಜಾಬಿಗೆಲ್ಲ ನಮಗೆ ಸ್ಯಾಟ್ರಾನೇ ನಮಗೆ ಒಳ್ಳೇದು ಮಾಡೋದು. ಹಾಗಾಗಿ ಶನಿ ಮಹಾತ್ಮನನ್ನು ನಾವು ಪೂಜೆ ಮಾಡಬೇಕು. ಮತ್ತು ಶನಿವಾರದ ದಿನ ಏನು ಮಾಡಬೇಕು ಅನ್ನೋದಾದರೆ, ನೀವು 7 ಶನಿವಾರ ನೀವು ಕಾಗೆಗಳಿಗೆ ಅನ್ನವನ್ನು ಹಾಕಬೇಕಾಗತ್ತೆ. ನಿಮ್ಮ ಮಾಡಿ ಮೇಲೆ ನೀವು ಈಗ ಮನೇಲಿ ಅಡುಗೆ ಆಗಿರುತ್ತೆ, ಅನ್ನ ತೊಗೊಂಡೋಗಿ ಕಾಗೆಗಳಿಗಿಡೋದು. ಈ ರೀತಿಯಾಗಿ ಪ್ರತಿ ಶನಿವಾರ ನೀವು 7 ಶನಿವಾರ ಮಾಡ್ತಾ ಬನ್ನಿ ಸ್ನೇಹಿತರೆ. ಈ 7 ಶನಿವಾರ ಮಾಡೋಷ್ಟರಲ್ಲೇ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ತುಂಬಾ ಅನ್ನ ಕೊಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಸ್ವಲ್ಪ ಅನ್ನವನ್ನು ನೀವು ಒಂದೋ ಎರಡೋ ಕಾಗೆಗೆ ಕೊಟ್ಟರೆ ಸಾಕು. ಅದು ಶನಿವಾರ ನೀವು ಬೆಳಗ್ಗೆ ಆದರೂ ಆಗ್ಬೋದು, ಸಾಯಂಕಾಲ ಆದರೂ ಆಗ್ಬೋದು. ನಿಮಗೆ ಯಾವ ಸಮಯದಲ್ಲಾಗುತ್ತೋ ಆ ಸಮಯದಲ್ಲಿ ನೀವು ಮಾಡಿ ಮೇಲೆ ತೊಗೊಂಡೋಗಿ ಅನ್ನವನ್ನು ಇಡೋದ್ರಿಂದ, ಕಾಗೆಗಳಿಗೆ ಅನ್ನವನ್ನು ಇಡೋದ್ರಿಂದ ನಿಮಗೆ ಆ ಜಾಬಲ್ಲಿ ಅಂತಂದರೆ ನೀವು ಏನು ಕೆಲಸಕ್ಕೆ ಸರ್ಚ್ ಮಾಡ್ತಾ ಇರ್ತೀರಲ್ವ, ಕೆಲಸ ಸಿಗುತ್ತೆ. ನೀವು ಇನ್ನೇನು ಇಂಟರ್ವ್ಯೂಸ್ ಅಟೆಂಡ್ ಮಾಡಿ ಬಂದಿದ್ದೀನಿ ಅಂದರೆ ಆ ಕೆಲಸ ನಿಮಗಾಗುತ್ತೆ ಸ್ನೇಹಿತರೆ. ತುಂಬ ದಿನದಿಂದ ಕಷ್ಟಪಡ್ತಾ ಇದ್ದೀನಿ, ಆದರೆ ಕೆಲಸನೇ ಆಗ್ತಾ ಇಲ್ಲ ಅನ್ನೋರು ಈ ಕೆಲಸವನ್ನು ಮಾಡಿ. ವಿಡಿಯೋದಲ್ಲಿ 3 ರೆಮಿಡೀಸ್ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ಸಾಲದ ಬಾಧೆಯಿಂದ ಆಗ್ಬೋದು, ಅಥವಾ ಕೊಟ್ಟಂಥ ಹಣ ವಾಪಸ್ ಬರಬೇಕು ಅಂದರೆ ತೆಂಗಿನಕಾಯಿನ ನೀವು 11 ತೆಂಗಿನಕಾಯಿನ ನೀವು ಸಂಕಲ್ಪ ಮಾಡಿಕೊಂಡು ಈಶ್ವರನ ದೇವಸ್ಥಾನಕ್ಕೆ ಕೊಡೋದು, ಅಥವಾ ನೀವು ಆದಿತ್ಯ ಹೃದಯವನ್ನು ಯಾರು ಲೇಡೀಸ್ ಕೆಲಸಕ್ಕೆ ಹೋಗ್ತಾ ಇರ್ತೀರಾ, ಅಲ್ಲಿ ಮೇಲಧಿಕಾರಿಗಳ ಕಿರುಕುಳ ಇರುತ್ತೆ ನೋಡಿ, ಅಂಥವರು 48 ದಿನ ಆದಿತ್ಯ ಹೃದಯವನ್ನು ಪಠಣೆ ಮಾಡೋದು. ಹಾಗೆಯೇ ನೀವು ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ತುಂಬ ದಿನದಿಂದ ಕೆಲಸಕ್ಕೆ ಪ್ರಯತ್ನ ಪಟ್ಟರು ಕೆಲಸನೇ ಸಿಗ್ತಾ ಇಲ್ಲ ಅನ್ನೋರು ನೀವು 7 ಶನಿವಾರಗಳ ದಿನ ನೀವು ಕಾಗೆಗಳಿಗೆ ಅನ್ನ ಇಡೋದ್ರಿಂದ ಕೂಡ ಕೆಲಸ ಸಿಗುತ್ತೆ. ವಿಡಿಯೋದಲ್ಲಿ 3 ರೆಮಿಡೀಸ್ ತಿಳಿಸ್ಕೊಟ್ಟಿದ್ದೀನಿ, ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಿಮಗೆ ಇನ್ನೂ ಮುಂದೆ ಒಳ್ಳೊಳ್ಳೆ ವೀಡಿಯೋಗಳನ್ನ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. Thank you.